ಎಲ್ಲರಿಗೂ ನಮಸ್ಕಾರ, Sowmya Channel Official ಗೆ ಸ್ವಾಗತ. ನಾನಿವತ್ತು Hassan ಜಿಲ್ಲೆ ಅರಸೀಕೆರೆ ತಾಲೂಕು ಯಾದಾಪುರದಲ್ಲಿರೋಂಥ ಶ್ರೀ ಜೇನುಕಲ್ಲು ಸಿದ್ದೇಶ್ವರ ಕ್ಷೇತ್ರಕ್ಕೆ ಬಂದಿದ್ದೀನಿ. ಇಲ್ಲೇನಪ್ಪ ಅಂದರೆ ಸೋಮವಾರ ಮತ್ತು ಹುಣ್ಣಿಮೆ ದಿನಗಳಲ್ಲಿ ತುಂಬಾ ಜನ ಸೇರ್ತಾರೆ. ನಾವಿವತ್ತು ಸೋಮವಾರ ಆಗಿತ್ತು, ಸೋಮವಾರ ಬಂದ್ವಿ. ತುಂಬ ನೂರೊಂದೆಡೆ ಅಂತ ಇಲ್ಲಿ ಇಡ್ತಾರೆ. ಹಂಗಾಗಿ ಇವತ್ತೂ ಅಷ್ಟೇ ತುಂಬ ಜನ ಬರ್ತಾರೆ. ಹುಣ್ಣಿಮೆ ದಿನಗಳಲ್ಲಿ ನೂರೊಂದೆಡೆ ಇಡೋದಕ್ಕಾಗಲ್ಲ, ಹಂಗಾಗಿ ಸೋಮವಾರ ದಿನಗಳಲ್ಲಿ ತುಂಬ ಜನ ಬರ್ತಾರೆ. ನಮ್ಮ ತಾತನ ಕಾಲದಿಂದನೂ ಅಷ್ಟೇ ಇಲ್ಲಿ ತುಂಬಾ ಬರ್ತಾರೆ. ನಮಗೂ ಗೊತ್ತು, ನಾವು ಚಿಕ್ಕ ವಯಸ್ಸಲ್ಲಿ ನಮಗೆ ಗೊತ್ತಿರೋಗಿಂದನೂ ಈ ಕ್ಷೇತ್ರಕ್ಕೆ ನಾವು ತುಂಬಾ ಬರ್ತೀವಿ. ಈ ಕ್ಷೇತ್ರಕ್ಕೆ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ನೀವೇನು ಅಂದ್ಕೊಂಡಿರ್ತೀರ ಆ ಆ ಕೋರಿಕೆಗಳು ಇಲ್ಲಿ ನೆರವೇರುತ್ತೆ ಅಂತಲೇ ಹೇಳ್ಬೋದು. ನೀವೇನಾದರೂ ಅರಸೀಕೆರೆ ಕಡೆ ಬಂದರೆ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ. ಇಲ್ಲಿ ಇವರು ದೊಡ್ಡ ಸಿದ್ಧರು ಮತ್ತು ಮಹಾ ಶಿವಶರಣರು ಅಂತಲೇ ಹೇಳ್ಬೋದು. ಇಲ್ಲಿ ಬಂದು ನೆಲೆಸಿದ್ದಾರೆ. ಇಲ್ಲಿ ಅವರ ಎಡಪಾದ ಮತ್ತು ಬಲಪಾದ ಎರಡನ್ನೂ ಇಲ್ಲಿ ಮೇಲೆ ಬೆಟ್ಟದ ಮೇಲೆ ಇಟ್ಟಿದ್ದಾರೆ. ಅದರಿಂದನೇ ಇಲ್ಲಿ ಪೂಜೆ ಕೂಡ ನಡೆಯುತ್ತೆ. ನಿಮಗೆ ಗೊತ್ತಿರ್ಬೋದು, ರ್ಯಾಪರ್ ರ್ಯಾಪ್ ಚಂದನ್ ಶೆಟ್ಟಿ ಅವರಾಗಿರ್ಬೋದು, ಡಾಲಿ ಧನಂಜಯ ಆಗಿರ್ಬೋದು, ಹಾಗೆಯೇ ದೊಡ್ಡಣ್ಣ ಅವರಾಗಿರ್ಬೋದು, ಅರಸೀಕೆರೆ ಕಡೆಯವರೇನೆ. ಹಾಗೆ ರ್ಯಾಪರ್ ಚಂದನ್ ಶೆಟ್ಟಿ ಅವರು ಸಕಲೇಶ್ಪುರದವರು. ಆದ್ರೂ ಅಲ್ಲಿಂದ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಈ ಕ್ಷೇತ್ರಕ್ಕೆ ಬಂದು ಹೋಗ್ತಾರೆ. ಅವರು ಬಿಗ್ ಬಾಸಲ್ಲಿ ಗೆದ್ದಾಗಲೂ ಅಷ್ಟೇ ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ಭೇಟಿ ನೀಡಿ ಆ ಟ್ರೋಫಿನ ಇಲ್ಲಿ ತಗೊಂಡ್ಬಂದು ಪೂಜೆ ಮಾಡಿಸ್ಕೊಂಡ್ಬಿಟ್ಟು ಹೋದರು. ಹಾಗೆ ಡಾಲಿ ಧನಂಜಯ ಅವರು ಅಷ್ಟೇ, ಅವ್ರ ಮದುವೆ ಆದ ಹೊಸ್ತ್ರಲ್ಲಿ ಈ ಕ್ಷೇತ್ರಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ರು. ಎಲ್ಲರೂ ಅಷ್ಟೇ ಈ ಕ್ಷೇತ್ರಕ್ಕೆ ಬರ್ತಾರೆ, ತುಂಬಾ ನಂಬ್ತಾರೆ ಈ ಕ್ಷೇತ್ರನ. ನೀವು ಕೂಡ ಅಷ್ಟೇ ಈ ಕ್ಷೇ ಈ ಕಡೆ ಬಂದಾಗ ಇಲ್ಲಿ ಭೇಟಿ ನೀಡಿ ಈ ಸ್ವಾಮಿಗಳ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ನಮಸ್ಕಾರ.
ಆಗಲೇ ಹೇಳ್ದಾಗೆ ನಾನಿವಾಗ ಜೇನುಕಲ್ ಸಿದ್ದೇಶ್ವರ ಪುಣ್ಯಕ್ಷೇತ್ರಕ್ಕೆ ಹೋಗ್ತಿದ್ದೀನಿ. ಇದೇ ನೋಡಿ ಜೇನುಕಲ್ ಕ್ಷೇತ್ರದ ಆರ್ಚ್ ಇದು. ಇದೆಲ್ಲಪ್ಪ ಬರುತ್ತೆ ಅಂದರೆ ಅರಸೀಕೆರೆಯಿಂದ Hassan ಗೆ ಹೋಗೋ ರೋಡ್ನಲ್ಲಿ ಅರಸೀಕೆರೆ ಆದಮೇಲೆ ಒಂದರಿಂದ ಎರಡು ಕಿಲೋಮೀಟ್ರು ಡಿಸ್ಟೆನ್ಸ್ ಆದಮೇಲೆ ಈ ಆರ್ಚ್ ಸಿಗುತ್ತೆ. ಅರಸೀಕೆರೆಯಿಂದ ಬಂದು ಇಲ್ಲಿ ರೈಟ್ ತಗೋಬೇಕಾಗುತ್ತೆ. ಅರಸೀಕೆರೆಯಿಂದ ಯಾದಾಪುರಕ್ಕೆ ಸುಮಾರು ಏಳು ಕಿಲೋಮೀಟ್ರ್ ಡಿಸ್ಟೆನ್ಸ್ ಆಗುತ್ತೆ. ಇಲ್ಲಿ ನೋಡ್ತಿದ್ದೀರಲ್ವಾ, ಇದೆಲ್ಲ ಅರಸೀಕೆರೆಗೆ ಸೇರಿರೋಂಥ ಮನೆಗಳು. ಮುಂಚೆ ಎಲ್ಲ ಇಲ್ಲೆಲ್ಲ ಮನೆಗಳಿರಲಿಲ್ಲ, ಇತ್ತೀಚೆಗಷ್ಟೇ ಅಲ್ಲೆಲ್ಲ ಮನೆಗಳು ಮಾಡ್ಕೊಂಡಿದ್ದಾರೆ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಯಾವುದೇ ಮನೆಗಳು ಕೂಡ ಇಲ್ಲ ಯಾದಾಪುರ ಸಿಗೋವರೆಗೂ. ಆದರೆ ರೋಡ್ಗಳು ಮಾತ್ರ ಚೆನ್ನಾಗಿದೆ, ಗಾಡಿ ಹೋಗೋದಕ್ಕೆ ಯಾವುದೇ ತೊಂದರೆ ಆಗಲ್ಲ. ಅಲ್ಲಿ ನೋಡಿ, ಅಲ್ಲಿ ಕಾಣ್ತಿದೆಯಲ್ಲ, ಅದೇನೇ ಜೇನುಕಲ್ ಸಿದ್ದೇಶ್ವರ ಕ್ಷೇತ್ರ. ಬರೋ ದಾರಿ ಪೂರ್ತಿ ಹೊಲಗಳನ್ನೇ ನೋಡ್ತೀರಾ, ರೋಡ್ಗಳು ಮಾತ್ರ ಚೆನ್ನಾಗಿದೆ. ಬರೋ ಪ್ರಯಾಣಿಕರಿಗೆ ಗಾಡಿ ಓಡಿಸೋದಕ್ಕೆ ಯಾವುದೇ ತೊಂದರೆ ಕೂಡ ಆಗಲ್ಲ. ಇದೇ ನೋಡಿ ಜೇನುಕಲ್ ಸಿದ್ದೇಶ್ವರ ಕ್ಷೇತ್ರ ಇರೋ ಯಾದಾಪುರ ಗ್ರಾಮ ಇದು. ಯಾದಾಪುರ ಗ್ರಾಮ ನಾವು ಮುಂಚೆ ಚಿಕ್ಕ ವಯಸ್ಸಲ್ಲಿ ಬರ್ತಾ ಇದ್ವಲ್ಲ, ಅವಾಗ ಹೇಗಿತ್ತು ಇವಾಗಲೂ ಕೂಡ ಹಾಗೇನೇ ಇದೆ. ಆದರೆ ದೇವಸ್ಥಾನದ ಸುತ್ತಮುತ್ತ ಕೆಲವಷ್ಟೇ ಬೆಳವಣಿಗೆ ಆಗಿದೆ. ಇಲ್ಲೆಲ್ಲ ರೋಡ್ ಚೆನ್ನಾಗಿ ಮಾಡಿದ್ದಾರೆ ಅನ್ನೋದು ಬಿಟ್ಟರೆ ಗ್ರಾಮ ಮಾತ್ರ ಹಾಗೇನೇ ಇದೆ. ಆದರೆ ವರ್ಷದಿಂದ ವರ್ಷಕ್ಕೆ ಜೇನುಕಲ್ ಸಿದ್ದೇಶ್ವರ ಕ್ಷೇತ್ರಕ್ಕೆ ಬರುವಂಥ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ ಅಂತಲೇ ಹೇಳ್ಬೋದು. ಸೋಮವಾರ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಇಲ್ಲಿ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಸೋಮವಾರದ ದಿನ ಸಾವಿರಾರು ಜನ ಭಕ್ತರು ಇಲ್ಲಿ ಸೇರ್ತಾರೆ. ಹಾಗೇನೆ ಹುಣ್ಣಿಮೆ ದಿನಗಳಲ್ಲಿ ಲಕ್ಷಾಂತರ ಜನ ಭಕ್ತರು ಸೇರ್ತಾರೆ ಇಲ್ಲಿ. ಮುಂಚೆ ಇಲ್ಲೆಲ್ಲ ಮಣ್ಣಿನ ದಾರಿ ಇತ್ತು, ಇತ್ತೀಚೆಗಷ್ಟೇ ಕಾಂಕ್ರೀಟ್ ಎಲ್ಲ ಹಾಕ್ಬಿಟ್ಟು ನೀಟಾಗಿ ರೆಡಿ ಮಾಡಿದ್ದಾರೆ.
ರಾಜಗೋಪುರನೂ ಅಷ್ಟೇ ಮುಂಚೆ ತುಂಬಾ ಚಿಕ್ಕದಾಗಿತ್ತು, ಇತ್ತೀಚೆಗಷ್ಟೇ ಈ ರೀತಿ ದೊಡ್ಡದಾಗಿ ಮಾಡಿದ್ದಾರೆ. ನಾವು ಚಿಕ್ಕವರಾಗಿರುವಾಗ ಸೋಮವಾರದ ದಿನಗಳಲ್ಲಿ ಮುಡಿ ಕೊಡೋದಕ್ಕೆ ಮತ್ತು ಇಲ್ಲಿ ವಿಶೇಷವಾಗಿ ನೂರೊಂದೆಡೆ ಅಂತ ಇಡ್ತಾರೆ, ಅದಕ್ಕೆ ತುಂಬಾ ಬರ್ತಾ ಇದ್ವಿ. ಹುಣ್ಣಿಮೆ ದಿನಗಳಲ್ಲೂ ಅಷ್ಟೇ ಇಲ್ಲಿಗೆ ಬರೋರ ಸಂಖ್ಯೆ ತಕ್ಕ ಮಟ್ಟಿಗೆ ಇತ್ತು ಅಷ್ಟೇ. ಆದರೆ ಚೈತ್ರ ಮಾಸದಲ್ಲಿ ಇಲ್ಲಿ ಜಾತ್ರೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಈ ಕ್ಷೇತ್ರದ ಸುತ್ತಮುತ್ತ ಇರೋ ಹಳ್ಳಿಗಳ ಜನ ಮತ್ತು ಅರಸೀಕೆರೆ ತಾಲೂಕಿನ ಜನ ತುಂಬಾ ಬರ್ತಾಯಿದ್ರು. ನಾವು ಅಷ್ಟೇ ತುಂಬ ಸಲ ಎತ್ತಿನ ಗಾಡಿ ಹೂಡ್ಕೊಂಡೆಲ್ಲ ಇಲ್ಲಿಗೆ ಬಂದಿದ್ದೀವಿ ಚಿಕ್ಕವರಾಗಿರುವಾಗ. ಮುಂಚೆ ಎಲ್ಲ ಅರಸೀಕೆರೆ ತಾಲೂಕು ಬಿಟ್ಟು ಬೇರೆ ಕಡೆಯಿಂದ ಬರ್ತಾ ಇದ್ದಂಥ ಭಕ್ತರ ಸಂಖ್ಯೆ ತುಂಬಾ ಕಡಿಮೆ ಇತ್ತು ಅಂತಲೇ ಹೇಳ್ಬೋದು. ಆದರೆ ಹದಿನೈದರಿಂದ ಇಪ್ಪತ್ತು ವರ್ಷದಿಂದ ಈಚೆಗೆ ಇಲ್ಲಿಗೆ ಬರೋ ಅಂಥ ಭಕ್ತರ ಸಂಖ್ಯೆ ತುಂಬಾ ಜಾಸ್ತಿ ಆಗಿದೆ. ಆದರೆ ಇತ್ತೀಚೆಗೆ ಹುಣ್ಣಿಮೆ ದಿನಗಳಲ್ಲಿ ರಾಜ್ಯಾದ್ಯಂತ ಲಕ್ಷಾಂತರ ಜನ ಇಲ್ಲಿಗೆ ಬಂದು ಸೇರ್ತಾರೆ. ನಾವಿಲ್ಲಿಗೆ ಸೋಮವಾರದ ದಿನ ಹೋಗಿದ್ವಿ. ಸೋಮವಾರ ದಿನಗಳಲ್ಲೂ ಅಷ್ಟೇ ಜನ ಇದ್ದೇ ಇರ್ತಾರೆ, ರಶ್ ಅಂತ ಇರಲ್ಲ, ಆದರೆ ತುಂಬ ಜನ ಬರೋದು ಹೋಗೋದು ಮಾಡ್ತಾನೆ ಇರ್ತಾರೆ. ಇಲ್ಲಿ ಇಪ್ಪತ್ನಾಲ್ಕು ಗಂಟೆ ಓಪನ್ ಇರೋದ್ರಿಂದ ಅವ್ರಿಗೆ ಯಾವಾಗ ಬೇಕೋ ಆ ಟೈಮ್ನಲ್ಲಿ ಬಂದ್ಬಿಟ್ಟು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಇಲ್ಲಿ ಕ್ಲೋಸ್ ಅಂತ ಮಾಡಲ್ಲ, ನೀವು ಬೆಟ್ಟ ಇರೋದ್ರಿಂದ ನೀವು ಯಾವಾಗ ಬೇಕಾದ್ರೂ ಬಂದು ದರ್ಶನ ಮಾಡ್ಬೋದು. ಇಲ್ಲಿ ಸೋಮವಾರ ಮತ್ತು ಹುಣ್ಣಿಮೆ ದಿನಗಳಲ್ಲಿ ವಿಶೇಷವಾಗಿ ಪೂಜೆ ನಡೆಯುತ್ತೆ. ನಮ್ಮ ಅಜ್ಜಿ ಕಾಲದಿಂದನೂ ಅಷ್ಟೇ ಅವರೆಲ್ಲರೂ ಸೋಮವಾರ ದಿನನೇ ತುಂಬಾ ಬರೋರು. ಇಲ್ಲಿ ಸೋಮವಾರ ದಿನ ಮುಖ್ಯವಾಗಿ ಬಂದು ಪೂಜೆ ಮಾಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೋಮವಾರ ಮತ್ತು ಬೇರೆ ದಿನಗಳಲ್ಲಿ ತುಂಬಾ ಜನ ಸೇರ್ತಾರೆ, ಆದರೆ ಹುಣ್ಣಿಮೆ ದಿನಗಳಲ್ಲಂತೂ ಲಕ್ಷಾಂತರ ಜನ ಸೇರ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಕಾಲಿಡೋದಕ್ಕೆ ಕೂಡ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ಈ ಕಡೆಯಿಂದ ಹತ್ತೋರ್ ಸಂಖ್ಯೆನೂ ಹಂಗೆ ಇರುತ್ತೆ, ಇಳಿಯೋರ್ ಸಂಖ್ಯೆನೂ ಕೂಡ ತುಂಬಾ ಜಾಸ್ತಿ ಇರುತ್ತೆ. ರಾತ್ರಿ ಪೂರ್ತಿ ದರ್ಶನ ಮಾಡ್ತಾರೆ. ಇತ್ತೀಚೆಗಂತೂ ರಾತ್ರಿ ಪೂರ್ತಿ, ಅಂದರೆ ಬೆಳಿಗ್ಗೆ ಬಂದರೆ ರಶ್ ಆಗುತ್ತೆ ಅಂತ ಹೇಳ್ಬಿಟ್ಟು ರಾತ್ರಿ ಪೂರ್ತಿ ದರ್ಶನ ಮಾಡೋರ ಸಂಖ್ಯೆನೂ ಕೂಡ ತುಂಬಾ ಜಾಸ್ತಿ ಆಗಿದೆ. ಬೆಟ್ಟಕ್ಕೆ ಹತ್ತೋರ್ಗೆ ದಣಿ ವಾರಿಸ್ಕೊಳ್ಳೋಕೆ ಅಂತ ಬೆಟ್ಟದ ಮಧ್ಯ ಮಧ್ಯದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ನೋಡಿ, ಈ ರೀತಿ ಫಿಲ್ಟರ್ ಥರ ಹಾಕ್ಸಿದ್ದಾರೆ. ತುಂಬ ಕಡೆ ಈ ರೀತಿ ನೋಡ್ಬೋದು ನೀವು ಬೆಟ್ಟದ ಮಧ್ಯದಲ್ಲಿ. ನೋಡಿ, ಈ ಥರ ಮೇಲೆ ಶೀಟ್ಗಳು ನೋಡ್ತಿದ್ದೀರಲ್ಲ, ಇದನ್ನು ಅಷ್ಟೇ ಮುಂಚೆ ಎಲ್ಲ ಇರಲಿಲ್ಲ, ಬಿಸಿಲಲ್ಲೇ ಎಲ್ಲರೂ ಬರಬೇಕಾಗಿತ್ತು. ಇವಾಗ ಬಿಸಿಲು ಮಳೆ ಏನು ಬಂದ್ರೂ ಇಲ್ಲಿಗೆ ಬರೋ ಭಕ್ತಾದಿಗಳಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ, ತುಂಬ ಅನುಕೂಲಕರವಾಗಿ ಮಾಡಿದ್ದಾರೆ. ಇಲ್ಲಿ ವಿದ್ಯುತ್ ವ್ಯವಸ್ಥೆನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಿದ್ಯುತ್ ವ್ಯವಸ್ಥೆ ಇರೋದ್ರಿಂದ ಹುಣ್ಣಿಮೆ ದಿನಗಳಲ್ಲಿ ರಾತ್ರಿ ದರ್ಶನಕ್ಕೆ ಬರ್ತಾರಲ್ವಾ, ಅವ್ರಿಗೂ ಅಷ್ಟೇ ತುಂಬ ಅನುಕೂಲವಾಗಿದೆ. ಬೆಟ್ಟ ಹತ್ಬಿಟ್ಟು ಮೇಲೆ ಬಂದಿದ್ದೀವಿ. ಇದೇ ನೋಡಿ, ಜೇನುಕಲ್ ಸಿದ್ದೇಶ್ವರರು ತಮ್ಮ ಎರಡೂ ಪಾದಗಳನ್ನಿಟ್ಬಿಟ್ಟು ನೆಲೆಸಿರೋ ಅಂಥ ಜಾಗ ಇದು. ಇಲ್ಲಿ ದೊಡ್ಡದಾಗಿ ದೇವಸ್ಥಾನ ಅಂತ ಏನು ಮಾಡಿಲ್ಲ, ಮಳೆ ಮತ್ತು ಬಿಸಿಲಿಂದ ಪಾದಗಳು ನೆನೆದೇ ಇರೋ ರೀತಿ ಒಂದು ಮಂಟಪ ಥರ ಕಟ್ಸಿದಾರಷ್ಟೇ. ಇಲ್ಲಿ ಡೈರೆಕ್ಟಾಗಿ ಕೂಡ ಮಂಟಪದ ಹತ್ರ ಹೋಗ್ಬೋದು, ಆದರೆ ನಾನು ಡೈರೆಕ್ಟಾಗಿ ಹೋಗ್ತಿಲ್ಲ ಇವಾಗ. ಹುಣ್ಣಿಮೆ ದಿನಗಳಲ್ಲಿ ತುಂಬ ರಶ್ ಇರುತ್ತಲ್ವ, ಅಂಥ ಸಂದರ್ಭದಲ್ಲಿ ಇಲ್ಲಿ ಬರೋ ಅಂಥ ಜನಗಳಿಗೆ ಅನಾನುಕೂಲ ಆಗಬಾರ್ದು, ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಸರತಿ ಸಾಲಿನಲ್ಲಿ ಇಲ್ಲಿ ದರ್ಶನಕ್ಕೆ ಅಂತ ಅವಕಾಶ ಮಾಡಿಕೊಡ್ತಾರೆ. ತುಂಬ ಕಂಬಿಗಳನ್ನ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಜನಗಳಿಗೆ ಯಾವುದೇ ಅನಾನುಕೂಲ ಆಗಬಾರ್ದು, ನೂಕು ನುಗ್ಗಲು ಆಗಬಾರ್ದು ಅನ್ನೋದಕ್ಕೋಸ್ಕರ ಈ ರೀತಿ ವ್ಯವಸ್ಥೆ ಮಾಡಿದ್ದಾರೆ.
ನೋಡಿದ್ರಲ್ಲ, ಕಂಬಿ ಎಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಮೇಲೇನೂ ಅಷ್ಟೇ ಶೀಟೆಲ್ಲ ಹಾಕ್ಬಿಟ್ಟು ಮಳೆ ಮತ್ತು ಬಿಸಿಲು ಬಂದ್ರೂ ಭಕ್ತರಿಗೆ ಯಾವುದೇ ರೀತಿ ತೊಂದರೆ ಆಗದೇ ಇರೋ ರೀತಿ ಸುಸಜ್ಜಿತವಾಗಿ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ನೋಡಿ, ಎರಡೂ ಬಂಡೆಗಳು ಜೋಡಿಸ್ಕೊಂಡು ಗುಹೆ ಥರ ನಿರ್ಮಾಣ ಆಗಿದೆ. ನಾವು ಚಿಕ್ಕವರಾಗಿರುವಾಗ ಬರ್ತಾ ಇದ್ವಲ್ಲ, ಅಂಥ ಸಂದರ್ಭದಲ್ಲೆಲ್ಲ ಇಲ್ಲಿ ಕಂಬಿಗಳೆಲ್ಲ ಏನೂ ಹಾಕಿರಲಿಲ್ಲ. ಆವಾಗ ಅಲ್ಲಿ ಸಂದಿಲೆಲ್ಲ ನುಸ್ಕೊಂಡ್ಬಿಟ್ಟು ತುಂಬಾ ಆಟ ಆಡ್ತಾ ಇದ್ವಿ. ಆಗಲೇ ಹೇಳಿದ್ನಲ್ವಾ, ಇಲ್ಲಿ ನೂರೊಂದೆಡೆ ಅಂತ ಮಾಡ್ತಾರೆ, ಅದೇನೇ ತುಂಬ ವಿಶೇಷ ಅಂತ. ನೋಡಿ, ಇಲ್ಲಿ ನೂರೊಂದೆಡೆ ಅಂತ ಇಡೋದಕ್ಕೆ ತಂಬಿಟ್ಟು ಮಾಡ್ತಾರೆ, ಅದನ್ನ ರೆಡಿ ಮಾಡೋದಕ್ಕೆ ಅಂತ ಇಲ್ಲಿ ಜಾಗದ ವ್ಯವಸ್ಥೆ ಮಾಡಿದ್ದಾರೆ. ನೂರೊಂದೆಡೆ ಅಂದ್ರೆ ಏನಪ್ಪಾ ಅಂದ್ರೆ ನೂರ ಒಂದು ಜೋಡಿ ಎಲೆ ಮತ್ತೆ ಅಡಿಕೆ ಜೊತೆ ನೂರ ಒಂದು ಉಂಡೆ ಚಿಕ್ಕ ಚಿಕ್ಕದಾಗಿ ತಂಬಿಟ್ಗಳು ಮಾಡಿಬಿಟ್ಟು ಅದನ್ನ ಅದ್ರ ಜೊತೆ ಇಡ್ತಾರೆ. ಅದ್ರ ಜೊತೆ ನೂರ ಒಂದು ಬಾಳೆಹಣ್ಣುಗಳಿಟ್ಬಿಟ್ಟು ದೇವಸ್ಥಾನದ ಸನ್ನಿಧಿ ಮುಂದೆ ಇಟ್ಬಿಟ್ಟು ಪೂಜೆ ಸಲ್ಲಿಸ್ತಾರೆ. ಅದನ್ನ ನೂರೊಂದೆಡೆ ಅಂತ ಕರೀತಾರೆ. ಇಲ್ಲಿ ಸೋಮವಾರ ದಿನಗಳಲ್ಲೇ ವಿಶೇಷವಾಗಿ ನೂರೊಂದೆಡೆ ಇಡ್ತಾರೆ. ನಾನು ಹೇಳಿದ್ನಲ್ವಾ, ಅದೇ ರೀತಿ ನೂರೊಂದೆಡೆ ಇಡೋದು. ಆದರೆ ಇತ್ತೀಚೆಗೆ ಇಲ್ಲಿಗೆ ಬರೋ ಅಂಥ ಭಕ್ತರ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಹಾಗೆಯೇ ನೂರೊಂದೆಡೆ ಇಡೋರ ಸಂಖ್ಯೆ ಕೂಡ ಜಾಸ್ತಿ ಆಗಿರೋದ್ರಿಂದ ಆ ರೀತಿ ನೂರ ಒಂದು ಎಡೆಗಳನ್ನಿಟ್ಬಿಟ್ಟು ಪೂಜೆ ಮಾಡೋದಕ್ಕಾಗಲ್ಲ. ಹಾಗಾಗಿ ಒಂದು ಪಾತ್ರೆಯಲ್ಲಿ ದೊಡ್ಡ ದೊಡ್ಡ ತಂಬಿಟ್ಟುಗಳು ಮಾಡಿಬಿಟ್ಟು ಅದ್ರ ಜೊತೆ ಬಾಳೆಹಣ್ಣು ಮತ್ತು ಎಲೆ ಅಡಿಕೆ ಇಟ್ಬಿಟ್ಟು ಹಾಗೇನೆ ದೇವ್ರ ಸನ್ನಿಧಿನಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಕೊಡ್ತಾರೆ. ನಾವು ಚಿಕ್ಕವರಾಗಿರುವಾಗ ಬರ್ತಾ ಇದ್ವಲ್ವ, ಅವಾಗೆಲ್ಲ ಸೋಮವಾರ ದಿನಗಳಲ್ಲಿ ಜಾಸ್ತಿ ಬರ್ತಾ ಇದ್ವಿ. ಅವಾಗೆಲ್ಲ ಇಲ್ಲಿಗೆ ಬರ್ತಾ ಇದ್ದಂಥ ಭಕ್ತರ ಸಂಖ್ಯೆ ತುಂಬಾ ಕಡಿಮೆ ಇತ್ತು. ಹಾಗೆಯೇ ನೂರೊಂದೆಡೆ ಇಡೋರ ಸಂಖ್ಯೆನೂ ಅಷ್ಟೇ ಒಬ್ಬರು ಇಬ್ಬರು ಅಷ್ಟೇ ಇಡ್ತಾಯಿದ್ರು. ಹಾಗಾಗಿ ನಾನು ಹೇಳಿದ ರೀತಿ ನೂರ ಒಂದು ಎಲೆಗಳಿಟ್ಬಿಟ್ಟು ಎಲ್ಲ ವ್ಯವಸ್ಥೆ ಮಾಡಿಬಿಟ್ಟು ಆ ರೀತಿಯಾಗಿ ನೂರೊಂದೆಡೆ ಇಡ್ತಾಯಿದ್ರು. ಆದರೆ ಇವಾಗ ನೂರೊಂದೆಡೆ ಇಡೋರ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ, ಹಾಗೆಯೇ ಭಕ್ತರ ಸಂಖ್ಯೆ ಕೂಡ ಜಾಸ್ತಿ ಆಗಿರೋದ್ರಿಂದ ಈ ದೇವಸ್ಥಾನದ ಸನ್ನಿಧಿ ಮುಂದೆ ಅಷ್ಟೆಲ್ಲ ಇಟ್ಬಿಟ್ಟು ಪೂಜೆ ಮಾಡೋದಕ್ಕಾಗಲ್ಲ. ಹಾಗಾಗಿ ಈ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ತುಂಬ ಹೂವಿನ ರಾಶಿ ಇಟ್ಬಿಟ್ಟು ಪೂಜೆ ಮಾಡ್ತಿದಾರಲ್ವಾ, ಇದೇನೆ ಜೇನುಕಲ್ ಸಿದ್ದೇಶ್ವರರ ಬಲಪಾದ ಮತ್ತು ಎಡಪಾದ. ಇಲ್ಲಿ ಕೂತಿದಾರಲ್ವಾ ಅವರು, ಇಲ್ಲಿ ಬರೋ ಅಂಥ ಭಕ್ತರಿಗೆ ತಾಯ್ತನ ರೆಡಿ ಮಾಡ್ಬಿಟ್ಟು ಕೊಡ್ತಾ ಇದ್ರು. ನಾವು ಅಷ್ಟೇ ನಮ್ಮ ಮಕ್ಕಳಿಗೆ ತಾಯ್ತನ ಕಟ್ಸಿದ್ವಿ. ಇಲ್ಲಿ ನೋಡಿ, ತುಂಬ ಜನ ಕೂತಿದ್ದಾರೆ. ಇದರಲ್ಲಿ ಕೂತಿರೋರಲ್ಲಿ ತುಂಬ ಜನ ನೂರೊಂದೆಡೆ ಇಡಕ್ಕೆ ಬಂದಿರೋರೇ ಜಾಸ್ತಿ ಇದ್ದಾರೆ. ಇನ್ನೂ ಕೆಲವರು ಪ್ರಸಾದ ಮತ್ತು ರಸಾಯನನ ರೆಡಿ ಮಾಡ್ತಿದ್ದಾರೆ. ಮತ್ತೆ ನೂರೊಂದೆಡೆ ಇಟ್ಬಿಟ್ಟು ಮುಗ್ದಿರೋರು ಇರ್ತಾರಲ್ವಾ, ಅವರು ಇಲ್ಲಿ ಬಂದಿರೋ ಅಂಥ ಭಕ್ತರಿಗೆ ಪ್ರಸಾದದ ರೀತಿ ಸ್ವಲ್ಪ ತಂಬಿಟ್ಟು ಮತ್ತು ಬಾಳೆಹಣ್ಣೆಲ್ಲ ಹಂಚ್ತಾರೆ.
ಮಾತಾಡ್ತಾರೇನೋ ಅಂತ ಕೇಳ್ದೆ, ಮಾತಾಡಿ ರಶ್ ಅಂತ ಮಾತಾಡಿ. ನಾವೀಗ ದೇವಸ್ಥಾನದ ಮಂಟಪದ ಮುಂದೆ ಇದ್ದೀವಿ. ಇಲ್ಲಿ ಕಾಣ್ತಿದೆಯಲ್ವಾ, ಇದೇನಪ್ಪ ಅಂದರೆ ಜೇನುಕಲ್ ಸಿದ್ದೇಶ್ವರರ ಪಾದಕ್ಕೆ ಅಭಿಷೇಕ ಮಾಡಿರ್ತಾರಲ್ವ, ಆ ನೀರು ಪಾದದಿಂದ ಇಲ್ಲಿಗೆ ಹರಿದು ಬರುತ್ತೆ. ಇಲ್ಲಿ ನೀವು ಬೇಕಾದರೆ ಬಾಟ್ಲ್ ಏನಾದರೂ ತಗೊಬಂದರೆ ಈ ನೀರನ್ನ ಹಿಡ್ಕೊಂಡು ಬೇಕಾದರೂ ಹೋಗ್ಬೋದು. ನಾವು ಚಿಕ್ಕವರಾಗಿರುವಾಗ ಬರ್ತಾ ಇದ್ವಲ್ವ, ಅವಾಗೆಲ್ಲ ತುಂಬಾ ಹಿಡ್ದು ಹಿಡ್ದು ತುಂಬಾ ಕುಡಿತಾ ಇದ್ವಿ ಆ ನೀರನ್ನ. ಜೇನುಕಲ್ ಸಿದ್ದೇಶ್ವರರ ಮಹಿಮೆ ಅಪಾರವಾದದ್ದು ಅಂತಲೇ ಹೇಳ್ಬೋದು. ಜೇನುಕಲ್ ಸಿದ್ದೇಶ್ವರರನ್ನ ಅಜ್ಜಯ್ಯ ಸಿದ್ದೇಶ್ವರ ಅನ್ನೋ ಹೆಸರಿಂದ ಕೂಡ ಕರೀತಾರೆ. ಹಾಗೇನೆ ಜೇನುಕಲ್ ಬೆಟ್ಟನ ಜೇನುಕಲ್ ಸಿದ್ದೇಶ್ವರ ಬೆಟ್ಟ ಅನ್ನೋದ್ರ ಜೊತೆಗೆ ಸಿದ್ದಪ್ಪನ ಬೆಟ್ಟ ಅಂತ ಕೂಡ ಕರೀತಾರೆ. ದೇವರ ಸನ್ನಿಧಿಯಿಂದ ಹೊರಡ್ತಿದೀವಿ ಇವಾಗ. ಅಲ್ಲಿಂದ ಸ್ವಲ್ಪ ಕೆಳಗಡೆ ಬಂದರೆ ಇಲ್ಲಿ ಗಂಗಮ್ಮನ ಕೊಳ ಅಂತ ಬರುತ್ತೆ, ಅಲ್ಲಿಗೆ ಹೋಗ್ತಿದ್ದೀವಿ. ನೋಡಿ, ಶ್ರೀ ಗಂಗಮ್ಮ ದೋಣಿಗೆ ದಾರಿ ಅಂತ ಹಾಕಿದ್ದಾರೆ. ಇಲ್ಲಿ ಬಂದ್ಬಿಟ್ಟು ಬಲಗಡೆಗೆ ತಿರ್ಕೋಬೇಕಾಗುತ್ತೆ. ಇಲ್ಲಿ ಬಲಕ್ಕೆ ತಿರ್ಕೊಂಡ್ಬಿಟ್ಟು ಸ್ವಲ್ಪ ದೂರ ಹೋದರೆ ಗಂಗಮ್ಮನ ಕೊಳ ಸಿಗುತ್ತೆ. ಗಂಗಮ್ಮನ ಕೊಳದವರೆಗೂ ಜನ ಹೋಗ್ತಾರೆ, ತುಂಬ ಜನ ಅಂತ ಏನು ಹೋಗಲ್ಲ. ಗಂಗಮ್ಮನ ಮಾಡೋರು ಮತ್ತು ಗಂಗಮ್ಮನ ಕೊಳ ನೋಡೋದಕ್ಕೆ ಆಸಕ್ತಿ ಇರೋರು ನೋಡೋದಕ್ಕೆ ಅಂತ ಹೋಗ್ತಾರೆ. ನೀವು ಒಬ್ಬೊಬ್ಬರೇ ಹೋಗ್ತೀರಾ ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ ಹೋಗೋದು. ಕಾಲ್ದಾರಿ ಇದು, ಮೆಟ್ಲುಗಳು ಅಷ್ಟೇ ಕಿರಿದಾಗಿಯೇ ಇದೆ. ಇಲ್ಲಿ ಗಂಗಮ್ಮನ ಕೊಳದವರೆಗೂ ಮಾತ್ರ ಮೆಟ್ಟಿಲುಗಳಲ್ಲದೆ ಅದರಿಂದ ಮುಂದಕ್ಕೂ ಮೆಟ್ಲುಗಳು ಮಾಡಿದ್ದಾರೆ. ಅದೇ ದಾರಿ ಮೂಲಕ ನೀವು ಬೆಟ್ಟನ ಇಳಿದ್ಬಿಟ್ಟು ಕೆಳಗಡೆ ಹೋಗ್ಬೋದು. ಆದರೆ ಈ ದಾರಿ ಮೂಲಕ ಬಂದರೆ ನೀವು ವಾಹನಗಳ ಮೂಲಕ ಬರೋದಕ್ಕಾಗಲ್ಲ. ಮುಂಚೆ ಎಲ್ಲ ಏನಪ್ಪ ಅಂದರೆ ಇಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳ ಜನ ಇರ್ತಾರಲ್ವ, ಅವರು ಈ ದಾರಿ ಮೂಲಕ ಬರ್ತಾ ಇದ್ರಂತೆ. ಆದರೆ ಇತ್ತೀಚೆಗೆ ಇಲ್ಲಿಗೆ ಬರೋರ ಸಂಖ್ಯೆ ತುಂಬಾ ಕಡಿಮೆ ಆಗಿದೆ. ಅಂದರೆ ಮೇಯ್ನ್ ಇವಾಗ ನಾವು ಬಂದ್ವಲ್ವ, ಆ ಕಡೆ ಮೆಟ್ಲಿಂದನೇ ತುಂಬ ಜನ ಬರ್ತಾರೆ. ನೋಡಿ, ನೋಡ್ತಿದ್ದೀರಲ್ವಾ, ಮೆಟ್ಲುಗಳೇನು ತುಂಬ ವ್ಯವಸ್ಥಿತವಾಗಿ ಮಾಡಿಸಿಲ್ಲ, ಮರಗಿಡಗಳು ಅಷ್ಟೇ ತುಂಬಾ ಬೆಳ್ಕೊಂಡಿದೆ. ಇಲ್ಲಿ ನೋಡಿ, ಒಂದು ಜೇನು ಗೂಡು ಕೂಡ ಕಾಣ್ತಿದೆ. ಈ ಬೆಟ್ಟಕ್ಕೆ ಬಂದರೆ ನೀವು ಒಂದು ಇಲ್ಲ ಎರಡಾದ್ರೂ ಜೇನುಗೂಡುಗಳನ್ನ ನೋಡೇ ನೋಡ್ತೀರಾ. ಜೇನುಕಲ್ ಬೆಟ್ಟದಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಜೇನುಗೂಡುಗಳಿದಾವಂತೆ. ಇಲ್ಲಿ ನೋಡಿ, ಒಂದು ಬಾಗಿಲು ಥರ ಕೂಡ ಕಾಣ್ತಾ ಇತ್ತು. ಯಾರೋ ಋಷಿ munigalu ತಪಸ್ ಮಾಡೋಕೆ ಬಂದಾಗ ಉಳ್ಕೋತಾರಲ್ವ, ಆ ರೀತಿ ಕಾಣ್ತಾ ಇತ್ತು. ಆದರೆ ನಾವು ಹತ್ರಕ್ಕೆ ಹೋಗ್ಬಿಟ್ಟು ನೋಡಿಲ್ಲ. ಇಲ್ಲಿ ತುಂಬ ಜನ ಓಡಾಡ್ತಾ ಇರಲಿಲ್ಲ, ಭಯ ಆಯಿತು, ಆಗಾಗ ಅಲ್ಲಿ ಹೋಗೋಕೆ ಹೋಗಿಲ್ಲ ನಾವು. ಹಿಂದೆ ಇಷ್ಟು ಎತ್ತರವಾದ ಬೆಟ್ಟದಲ್ಲಿ ಶ್ರೀಯವರ ಸನ್ನಿಧಾನದ ಪಕ್ಕದಲ್ಲಿ ಜೇನುಗೂಡು ಸದಾಕಾಲ ಕಟ್ಟಿರ್ತಾ ಇತ್ತಂತೆ. ಆದ್ರಿಂದ ಈ ಕ್ಷೇತ್ರಕ್ಕೆ ಶ್ರೀ ಜೇನುಕಲ್ ಸಿದ್ದೇಶ್ವರ ಸ್ವಾಮಿಗಳ ಕ್ಷೇತ್ರ ಅಂತ ಹೆಸರು ಬಂದಿದೆ ಅಂತ ಹೇಳ್ತಾರೆ. ಒಂದು ವೇಳೆ ಈ ಕ್ಷೇತ್ರಕ್ಕೆ ಬರೋ ಭಕ್ತರು ಅಪವಿತ್ರವಾಗಿ ಬಂದರೆ ಜೇನುಗೂಡುಗಳು ಎದ್ದು ತೊಂದರೆ ಕೊಡ್ತವೆ ಅನ್ನೋದು ಇಲ್ಲಿಯ ಸ್ಥಳೀಯರ ನಂಬಿಕೆ. ಗಂಗಮ್ಮನ ಕೊಳಕ್ಕೆ ಹೋಗೋ ದಾರಿ ಮಧ್ಯದಲ್ಲಿ ಒಂದು ಗುಹೆ ಥರ ಕೂಡ ಇದೆ. ಅದನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ತುಂಬಾ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ನಮಗೂ ಖುಷಿಯಾಗುತ್ತೆ, ಮಕ್ಕಳಿಗೂ ಅಷ್ಟೇ ತುಂಬಾ ಖುಷಿಯಾಗುತ್ತೆ ಇದ್ರ ಮಧ್ಯೆ ಹೋಗೋದಕ್ಕೆ. ನೋಡಿ, ನಾವು ಹೋದಾಗ ತುಂಬ ಮಳೆ ಬಂದಿತ್ತು, ಹಾಗಾಗಿ ಇದ್ರೊಳಗಡೆ ಎಲ್ಲ ನೀರಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ.
ಗಂಗಮ್ಮನ ಕೊಳದ ಹತ್ರ ಬಂದಿದ್ದೀವಿ. ಅಲ್ಲಿ ನೋಡಿ, ಅಲ್ಲಿ ಕಾಣ್ತಿದೆಯಲ್ವಾ, ಅದೇನೇ ಗಂಗಮ್ಮನ ಕೊಳ. ಇಲ್ಲಿಂದ ಬಲಕ್ಕೆ ತೀರ್ಕೊಂಡು ಸ್ವಲ್ಪ ಮುಂದೆ ಹೋದರೆ ಅದೇನೇ ಇನ್ನೊಂದು ಕಾಲ್ದಾರಿ, ಅಂದರೆ ಬೆಟ್ಟದಿಂದ ಕೆಳಗಿಳಿಯೋದಕ್ಕೆ ದಾರಿ ಇದೆ. ಎಡಕ್ಕೆ ತಿರ್ಕೊಂಡ್ರೆ ಗಂಗಮ್ಮನ ಕೊಳಕ್ಕೆ ಹೋಗ್ತೀವಿ, ಬಲಕ್ಕೆ ತಿರ್ಕೊಂಡ್ಬಿಟ್ಟು ಹೋದರೆ ಕೆಳಗಡೆ ಬೆಟ್ಟದಿಂದ ಇಳಿತೀವಲ್ವ ಅಲ್ಲಿಗೆ ಹೋಗ್ತೀವಿ. ನೋಡಿ, ಅಲ್ಲೆಲ್ಲ ನೀರು ಕಾಣ್ತಿದೆ. ಮತ್ತು ಇಲ್ಲಿ ಸುತ್ತಮುತ್ತಲಿನ ವ್ಯೂ ಇದೆಯಲ್ವ, ಅದು ಕೂಡ ತುಂಬಾ ಚೆನ್ನಾಗಿ ಕಾಣ್ತಿದೆ. ಇಲ್ಲಿ ಇಳಿಯುವಾಗ ಸ್ವಲ್ಪ ಕಷ್ಟನೇ ಆಗ್ತಾಯಿತ್ತು, ಫೋನ್ ಕೂಡ ಅಷ್ಟೇ ಶೇಕ್ ಆಗ್ತಿತ್ತು. ಅಂದರೆ ತುಂಬ ಇಳಿಜಾರಾಗಿದೆ ಇಲ್ಲಿ ಇಳಿಯುವಾಗ, ಹಂಗಾಗಿ ಸ್ವಲ್ಪ ನೋಡಿಬಿಟ್ಟು ಇಳಿಬೇಕಾಗುತ್ತೆ ಇಳಿಯೋರು. ನೋಡಿ, ಗಂಗಮ್ಮನ ಕೊಳದ ಹತ್ರ ಬಂದಿದ್ದೀವಿ. ನೀರು ಯಾವಾಗಲೂ ಕೂಡ ಸಮ್ಮರಲ್ಲಿ ಬಂದ್ರೂ ನೀರು ಇದ್ದೇ ಇರುತ್ತೆ ಇಲ್ಲಿ. ನೋಡಿ, ಸ್ವಲ್ಪ ಪಾಚಿ ಕಟ್ದಂಗೆ ಆಗಿದೆ. ಇಲ್ಲಿ ಗಂಗಮ್ಮನ ಮಾಡೋಕ್ಕೆ ಅಂತ ಬರ್ತಾರಲ್ವ ಅವರು, ಅಕ್ಕಿ, ಬಾಳೆಹಣ್ಣು, ತಂಬಿಟ್ಟು ಏನೇನು ಮಾಡಿರ್ತಾರೆ ಅದೆಲ್ಲ ಅದರೊಳಗಡೆನೆ ಹಾಕ್ಬಿಡ್ತಾರೆ. ಹಂಗಾಗಿ ಅದು ಪಾಚಿ ಕಟ್ದಂಗೆ ಆಗ್ಬಿಡುತ್ತೆ. ಅವಾಗವಾಗ ನೀಟ್ ಮಾಡ್ತಿರ್ತಾರೆ, ಆದ್ರೂ ಇವಾಗ ನಾವು ಹೋದಾಗ ತುಂಬಾ ಕಟ್ಟಿತ್ತು ಪಾಚಿ. ನೋಡಿ, ಇಲ್ಲೆಲ್ಲ ಅಕ್ಕಿ ಎಲ್ಲ ಇಟ್ಟಿದ್ದಾರೆ, ಹೂವು ಎಲ್ಲ ಕೂಡ ಹಾಕಿದ್ದಾರೆ. ಈ ಕ್ಷೇತ್ರಕ್ಕೆ ಹೊಸ್ದಾಗಿ ಬರ್ತಾರಲ್ವ ಅವ್ರಿಗೆ ಯಾರಿಗೂ ಗಂಗಮ್ಮನ ಹೇಗೆ ಮಾಡ್ತಾರೆ ಅನ್ನೋ ಪದ್ಧತಿ ಬಗ್ಗೆ ಗೊತ್ತಿರಲ್ಲ. ಆದರೆ ಅರಸೀಕೆರೆ ತಾಲೂಕಿನ ಸುತ್ತಮುತ್ತಲಿನ ಜನ ಇದ್ದಾರಲ್ವ, ಅವರಿಗೆ ಗಂಗಮ್ಮನ ಮಾಡೋ ಪದ್ಧತಿ ಬಗ್ಗೆ ಗೊತ್ತಿರುತ್ತೆ. ನಮ್ಮ ಕಡೆಯಿಂದನೂ ಅಷ್ಟೇ, ನಮ್ಮೂರಿಂದನೂ ತುಂಬ ಜನ ಬರ್ತಾರೆ. ನಾವು ಅಷ್ಟೇ ತುಂಬ ಸಲ ಬಂದ್ಬಿಟ್ಟು ಇಲ್ಲಿ ಗಂಗಮ್ಮನ ಮಾಡ್ಕೊಂಡ್ಬಿಟ್ಟು ಹೋಗಿದ್ದೀವಿ. ಬೆಟ್ಟದಿಂದ ಕೆಳಗಡೆ ಇಳಿದಿದ್ದೀವಿ. ಇಲ್ಲಿ ಸುಮಾರು ಸಾವಿರದ ನೂರ ಒಂದು ಮೆಟ್ಟಿಲುಗಳಿದೆಯಂತೆ. ರಾಜಗೋಪುರದಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಮೆಟ್ಟಿಲುಗಳಿವೆ. ಇಲ್ಲಿ ಮುಂದೆ ಹೋಗ್ತಿದ್ದೀವಿ. ಅಲ್ಲಿ ನೋಡಿ, ಅಲ್ಲಿ ಬಿಲ್ಡಿಂಗ್ ಕಾಣ್ತಿದೆಯಲ್ವಾ, ಅಲ್ಲಿ ದೇವಸ್ಥಾನದ ಕಡೆಯಿಂದ ಇಲ್ಲಿ ಬರೋ ಭಕ್ತರಿಗೆಲ್ಲ ಅನ್ನದಾನದ ವ್ಯವಸ್ಥೆ ಇರುತ್ತೆ. ಇಲ್ಲಿ ಪ್ರತಿದಿನ ಬೆಳಗ್ಗೆ ಹತ್ತುವರೆಯಿಂದ ಸಂಜೆ ಐದು ಗಂಟೆವರೆಗೂ ಅನ್ನದಾನ ನಡೆಯುತ್ತೆ. ಆದರೆ ಮುಂಚೆ ಎಲ್ಲ ಈ ಥರ ಇರಲಿಲ್ಲ, ಕೇವಲ ಹುಣ್ಣಿಮೆ ದಿನಗಳಲ್ಲಿ ಮಾತ್ರ ಅನ್ನದಾನ ಮಾಡ್ತಾಯಿದ್ರು. ಅದನ್ನು ಏನಪ್ಪ ಅಂದರೆ ಇಲ್ಲಿ ದೇವಸ್ಥಾನದ ವತಿಯಿಂದ ಮಾಡ್ತಾ ಇರಲಿಲ್ಲ. ಇಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳ ಜನ ಇದ್ದಾರಲ್ವ, ಅವರೇನೆ ಒಂದೊಂದು ಊರವರು ಒಂದೊಂದು ಹುಣ್ಣಿಮೆ ದಿನಗಳಲ್ಲಿ ಅನ್ನದಾನಕ್ಕೆ ವ್ಯವಸ್ಥೆ ಮಾಡಿಕೊಂಡು ಅವರೇನೆ ಅನ್ನದಾನ ಮಾಡ್ತಾಯಿದ್ರು. ಇತ್ತೀಚೆಗಷ್ಟೇ ದೇವಸ್ಥಾನದ ವತಿಯಿಂದ ಪ್ರತಿದಿನ ಅನ್ನದಾನ ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಬಲದ ಕಡೆ ಕಾಣ್ತಿದೆಯಲ್ವಾ, ಇದು ದೇವಸ್ಥಾನದ ವತಿಯಿಂದ ನಿರ್ಮಾಣ ಮಾಡಿರೋ ಛತ್ರ ಇದು. ಇಲ್ಲಿ ಮದುವೆ ಕಾರ್ಯಗಳು ಕೂಡ ನಡೆಯುತ್ತೆ. ನೀವು ಬೆಳಗ್ಗೆ ಹತ್ತುವರೆಗೆ ಮುಂಚೆ ಏನಾದ್ರೂ ಈ ಕ್ಷೇತ್ರಕ್ಕೆ ಬರ್ತೀರಾ ಅಂದರೆ ಹತ್ತುವರೆಗೆ ಮುಂಚೆ ಯಾವುದೇ ಅನ್ನದಾನದ ವ್ಯವಸ್ಥೆ ಇರಲ್ಲ. ನೀವು ಹೊರ್ಗಡೆಯಿಂದನೇ ತಿನ್ಕೊಂಬರ್ಬೇಕಾಗತ್ತೆ. ಅಂದರೆ ಅರಸೀಕೆರೆಯಿಂದ ಇಲ್ಲಾಂದರೆ ನಿಮ್ಮ ಮನೆಯಿಂದ ತಿನ್ಕೊಂಬರ್ಬೇಕಾಗತ್ತೆ. ಇಲ್ಲಿ ಏನಾದರೂ ಬಂದರೆ ಯಾವುದೇ ಅನ್ನದಾನದ ವ್ಯವಸ್ಥೆ ಇರಲ್ಲ. ಜೊತೆಗೆ ಹೊರ್ಗಡೆನೂ ಅಷ್ಟೇ ಯಾವುದೇ ಹೋಟ್ಲು ವ್ಯವಸ್ಥೆ ಇಲ್ಲ. ಪ್ರತಿದಿನ ಸಾವಿರಾರು ಜನ ಈ ಕ್ಷೇತ್ರಕ್ಕೆ ಬರ್ತಾರೆ. ಹಾಗೆಯೇ ಹುಣ್ಣಿಮೆ ದಿನಗಳಲ್ಲಿ ಲಕ್ಷಾಂತರ ಜನ ಬರ್ತಾರೆ. ಎಲ್ಲ ಜನಕ್ಕೂ ಅಷ್ಟೇ ಈ ಕ್ಷೇತ್ರದಲ್ಲಿ ಉಚಿತವಾಗಿ ಅನ್ನದಾನ ಸೇವೆ ನಡೆಯುತ್ತೆ.
ಪ್ರಸಾದ ಎಷ್ಟೊತ್ತಿನಿಂದ ಎಷ್ಟೊತ್ತವರೆಗೂ ಕೊಡ್ತೀರಾ? ಯಾವ್ಯಾವ ದಿನಗಳಲ್ಲಿ ಕೊಡ್ತೀರಾ?
ಡೈಲಿ ಪ್ರತಿನಿತ್ಯ ಇರುತ್ತೆ.
ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ?
ಬೆಳಿಗ್ಗೆ ಒಂಬತ್ತುವರೆಯಿಂದ ಸಾಯಂಕಾಲ ಐದು ಗಂಟೆವರೆಗೆ ಇರುತ್ತೆ.
ಎಷ್ಟು ಜನ ಸೇರ್ತಾರೆ ಡೈಲಿ?
ಡೈಲಿ ನಮಗೆ ಇದ್ರ ಲೆಕ್ಕ ಬರಲ್ಲ, ಜಾಸ್ತಿ ಬರಲ್ಲ.
ಹಾಂ,
ಭಾನುವಾರ ಸೋಮವಾರ ಜಾಸ್ತಿ.
ಪೌರ್ಣಮಿನಲ್ಲೆಲ್ಲ ಎಷ್ಟು ಜನ ಇರ್ತಾರೆ?
ಪೌರ್ಣಮಿ ಲೆಕ್ಕ ಇಲ್ಲ ಬಿಡಿ, ಪೌರ್ಣಮಿ ಲೆಕ್ಕಕ್ಕೆ ಬರಲ್ಲ, ಸಖತ್ ಜಾಸ್ತಿ.
ಅನ್ನದಾನ ಸ್ಥಳದಿಂದ ಆಚೆ ಬಂದ್ಬಿಟ್ಟು ಸ್ವಲ್ಪ ಕೆಳಗಡೆ ಬಂದರೆ ಯಾದಾಪುರ ಗ್ರಾಮನ ನೋಡ್ಬೋದು. ಇದೇ ನೋಡಿ ಯಾದಾಪುರ ಗ್ರಾಮ. ಬೆಟ್ಟದ ಕಡೆಯಿಂದ ಬಂದ್ಬಿಟ್ಟು ಇಲ್ಲಿ ಲೆಫ್ಟ್ ತಗೋಬೇಕಾಗುತ್ತೆ. ಇಲ್ಲಿಂದ ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಮುಂದೆ ಸ್ವಲ್ಪ ದೂರ ಹೋದರೆ ಅಲ್ಲಿ ಬಸವಣ್ಣನ ದೇವಸ್ಥಾನ ಸಿಗುತ್ತೆ. ಇಲ್ಲಿರೋ ಬಸವಣ್ಣನ ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂದರೆ, ಜೇನುಕಲ್ಲು ಸಿದ್ದೇಶ್ವರರು ಈ ಕ್ಷೇತ್ರದಲ್ಲಿ ಇದ್ರಲ್ವಾ, ಅಂಥ ಸಂದರ್ಭದಲ್ಲಿ ಈ ಜಾಗದಲ್ಲಿ ಬಂದು ಉಳ್ಕೋತಾ ಇದ್ರಂತೆ. ನಂತರದ ದಿನಗಳಲ್ಲಿ ಅದೇ ಜಾಗದಲ್ಲಿ ಬಸವಣ್ಣನ ರೂಪದಲ್ಲಿ ಇಲ್ಲಿ ನೆಲೆಸಿದ್ದಾರೆ ಅಂತ ಹೇಳ್ತಾರೆ. ಇದೇ ನೋಡಿ ಬಸವಣ್ಣನ ದೇವಸ್ಥಾನ. ಶ್ರೀ ಜೇನುಕಲ್ ಸಿದ್ದೇಶ್ವರರ ಬೆಟ್ಟಕ್ಕೆ ಬರ್ತಾರಲ್ವಾ, ಅವರೆಲ್ಲರೂ ಈ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಹೋಗ್ತಾರೆ. ಹೊಸ್ದಾಗಿ ಈ ಕ್ಷೇತ್ರಕ್ಕೆ ಬರ್ತಾರಲ್ವಾ, ಅವರಿಗೆ ಈ ದೇವಸ್ಥಾನ ಇರೋದು ಅಷ್ಟಾಗಿ ಗೊತ್ತಿರಲ್ಲ ಅನ್ಸುತ್ತೆ. ಆದರೆ ಮುಂಚೆಯಿಂದ ಬರ್ತಾ ಇದ್ರಲ್ವಾ, ಅವರೆಲ್ರಿಗೂ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಇರುತ್ತೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಬರೋರೆಲ್ಲರೂ ಈ ದೇವಸ್ಥಾನಕ್ಕೆ ಬಂದ್ಬಿಟ್ಟು ದರ್ಶನ ತಗೊಂಡೇನೆ ಹೋಗ್ತಾರೆ. ಮುಂಚೆ ಎಲ್ಲ ಒಳಗಡೆ ಹೋಗೋಕ್ಕೂ ಬಿಡ್ತಾ ಇದ್ರು, ಅವಾಗೆಲ್ಲ ತುಂಬ ಜನ ಬರ್ತಾ ಇರಲಿಲ್ಲ. ಇವಾಗೆಲ್ಲ ಜಾಸ್ತಿ ಜನ ಬರೋದ್ರಿಂದ ಮೇಂಟೈನ್ ಮಾಡೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಈ ಥರ ಹೊರಗಡೆ ಕಂಬಿ ಹಾಕಿ ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಇಲ್ಲಿಗೆ ಬರುವಂಥ ಭಕ್ತರು ತಾವು ಅಂದ್ಕೊಂಡಿರೋ ಕೆಲಸ ಆಗುತ್ತೋ ಇಲ್ವೋ ಅನ್ನೋದು ತಿಳ್ಕೊಳೋದಕ್ಕೋಸ್ಕರ ಹೂವಿನಿಂದ ಪ್ರಸಾದ ಕೇಳ್ತಾರೆ. ಅದನ್ನು ಕೂಡ ಇಲ್ಲಿನ ವಿಶೇಷತೆ ಅಂತಲೇ ಹೇಳ್ಬೋದು.